ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ವೈಷ್ಣವ್ ಪೂಜೆಗೆ ಎಲ್ಲ ರೆಡಿ ಮಾಡುತ್ತೇ ಇರುವಾಗ ಅಜ್ಜಿ ಬಂದು ಆರತಿ ಮಾಡಬಾರ್ದು ಅಂತ ವೈಷ್ಣವ್ಗೆ ಹೇಳಿದರೆ ವೈಷ್ಣವ್ ಕೇಳಲ್ಲ. ಆಗ ಕಾವೇರಿ ಬಂದು ವೈಷ್ಣವ್ನ ಕೂರಿಸ್ಕೊಂಡು, ಲಕ್ಷ್ಮಿ ತೀರೋಗಿದ್ದಾಳೆ, ಇದು ಈಗ ಸೂತಿಕದ ಮನೆ, ಸೂತಿಕದ ಮನೆಯಲ್ಲಿ ಆರತಿ ಮಾಡಬಾರ್ದು ಅಂತ ಹೇಳ್ತಾಳೆ. ಆಗ ಸಡನ್ನಾಗಿ ಲಕ್ಷ್ಮಿ ಮನೇಲಿ ಆರತಿ ನಿಲ್ಲಬಾರ್ದು ಅಂತ ಕೀರ್ತಿ ಅಲ್ಲಿಗೆ ಬರ್ತಾಳೆ. ಎಲ್ಲರೂ ಶಾಕ್ನಿಂದ ಅವಳನ್ನೇ ನೋಡ್ತಾರೆ. ಕಾವೇರಿ ಅಂತೂ ಬಿಟ್ಟು ಕಣ್ಣನ್ನು ಮುಚ್ಚೋದೇ ಇಲ್ಲ. ಎಲ್ಲರೂ ಮುಖ ಮುಖ ನೋಡ್ಕೋತಾರೆ. ಬರ್ತಾ ಬರ್ತಾ ಈ ಭ್ರಮೆ ಜಾಸ್ತಿ ಆಗ್ತಿದೆ ನನಗೆ ಅಂತ ಯೋಚನೆ ಮಾಡ್ತಾಳೆ ಕಾವೇರಿ. ಆಗ ವೈಷ್ಣವ್ ಕೀರ್ತಿ ಹತ್ರ ಹೋಗ್ತಾನೆ. ಪುಟ್ಟ, ಎಲ್ಲಿಗೆ ಹೋಗ್ತಿದ್ಯೋ ಪುಟ್ಟ ಅಂತಾಳೆ ಕಾವೇರಿ. ಅಮ್ಮ ಕೀರ್ತಿ ಕೀರ್ತಿ ಅಂತ ವೈಷ್ಣವ್ ಮುಂದೆ ಬರ್ತಾನೆ. ಕೀರ್ತಿಯು ಇಲ್ಲ, ಯಾವುದೂ ಇಲ್ಲ, ಇದೆಲ್ಲ ಭ್ರಮೆ ಕಣೋ, ಕೀರ್ತಿ ಸತ್ತು ಯಾವ ಕಾಲ ಆಗೋಯ್ತು ಅಂತಾಳೆ ಕಾವೇರಿ. ಕಾವೇರಿ, ಏನಾಗಿದೆ ನಿನಗೆ, ಅಲ್ಲಿ ಕೀರ್ತಿ ನಿಂತಿದ್ದಾಳೆ ಅಂತಾರೆ ಕೃಷ್ಣಕಾಂತ್. ಆಗ ಕಾವೇರಿ ಶಾಕ್ನಿಂದ ಅವಳನ್ನೇ ನೋಡ್ತಾಳೆ. ಇದು ಭ್ರಮೆ ಅಲ್ಲ, ಕೀರ್ತಿ ನಿಜವಾಗಿ ಬಂದಿದ್ದಾಳೆ ಅಂತಾಳೆ. ಹ್ಞೂ ಆಂಟಿ, ನಾನೇ ಬಂದಿರೋದು. ಆಗಲೇ ನಾನು ಹೇಳಿದ್ನಲ್ಲ ನಾನು ಮನೆಗೆ ಬರ್ತಿದ್ದೀನಿ ಅಂತ, ನೀವು ನನ್ನ ಮಾತು ನಂಬಲಿಲ್ಲ, ಈಗ ನೋಡಿ ನಾನೇ ಬಂದಿದ್ದೀನಿ, ಹೇಗಿದೆಯಾ ವೈಷ್ಣವ್ ಅಂತಾಳೆ ಕೀರ್ತಿ. ಆಗ ಗಂಗಾ ವೈಷ್ಣವ್ ಅಂತ ಆಶ್ಚರ್ಯದಿಂದ ಕೀರ್ತಿನ ನೋಡ್ತಾಳೆ. ಹೇಗಿದೆಯಾ ವೈಶ್, I am back ಅಂತ ನಗ್ತಾಳೆ ಕೀರ್ತಿ. ಸತ್ತು ಹೋಗಿದ್ದೆ ಕೀರ್ತಿ, ಹೇಗೆ ಬರೋಕ್ಕೆ ಸಾಧ್ಯ ಅಂತಾರೆ ಅಜ್ಜಿ. ಯಾಕೆಲ್ಲರೂ ಶಾಕ್ನಲ್ಲಿದ್ದೀರಾ? ಮನೆ ಬಾಗಿಲಿಗೆ ಬಂದಿರೋ ಈ ಕೀರ್ತಿನ ಯಾರೂ ಒಳಗಡೆ ಕರಿತಾನೇ ಇಲ್ಲ. ಪರವಾಗಿಲ್ಲ, ಇದು ನನ್ನ ಮನೆಯೇ ಅಲ್ವಾ, ನಾನೇ ಬರ್ತೀನಿ ಅಂತ ಅವ್ರ ಹತ್ರ ಬಂದು ನಿಂತ್ಕೋತಾಳೆ ಕೀರ್ತಿ. ಆಗ ಎಲ್ಲರೂ ಮತ್ತು ಶಾಕ್ನಿಂದ ನೋಡ್ತಾ ಇರ್ತಾರೆ. ಹಾಗಾದರೆ ಕೀರ್ತಿ ಸತ್ತಿಲ್ವಾ? ಕೀರ್ತಿ ಬಂದಿದ್ದಾದರೂ ಹೇಗೆ? ಕೀರ್ತಿ ಜೊತೆಗೆ ಲಕ್ಷ್ಮೀನೂ ಮನೆಗೆ ಬರ್ತಾಳಾ? ಕಾವೇರಿ ಸತ್ಯನ ಎಲ್ಲ ಬಯಲು ಮಾಡಿ ಕಾವೇರಿನ ಜೈಲಿಗೆ ಹಾಕಿಸ್ತಾರಾ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.